ಭಾವನೆಗಳಿದೆ. ಸುಮ್ಮನೆ ಅವನ ಕಾಟಾಚಾರಕ್ಕೋಸ್ಕರ ಹೋರಾಟ ಮಾಡ್ತಿರುವಂತ ಒಂದು ಸಭೆ ಅಲ್ಲ ಇದು. ಹಿಂದೂ ಸಮಾಜದ ಯಾವ ಯಾವ ಪುಣ್ಯಕ್ಷೇತ್ರಗಳಿದೆ, ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಅಪಮಾನ ಮಾಡುವಂತ ಕೆಲಸ ನಡೆದಂತ ಸಂದರ್ಭದಲ್ಲಿ ಹಿಂದೂ ಸಮಾಜ ಎದ್ದು ನಿಂತುಕೊಳ್ಳುತ್ತೆ. ತಿರುಪತಿ ಬೆಟ್ಟ ನಮ್ದಲ್ಲ, ನಾವು ಯಾವಾಗಲೂ ಹೇಳ್ತೇವೆ ಏಳು ಬೆಟ್ಟದ ಒಡೆಯ ತಿರುಪತಿ ವಾಸ ಅಂತ ಹೇಳಿ. ಅಲ್ಲಿ ಮೂರು ಬೆಟ್ಟಕ್ಕೆ ನಿಮಗೆ ಸಂಬಂಧ ಇಲ್ಲ, ನಾಲ್ಕು ಬೆಟ್ಟ ನಮ್ಮದು ಅಂತ ಹೇಳಿ ಹೇಳಿದಂಥವ್ರು ಈ ದೇಶದಲ್ಲಿ ಇದ್ದಾರೆ. ನಮ್ಮ ವ್ಯವಸ್ಥೆಗಳನ್ನು ಉದ್ಧ್ವಸ್ತಗೊಳಿಸುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಖ್ಯಾತ ಚಲನಚಿತ್ರ ನಟಿ ಜಯಮಾಲಾ ಅವರ ನೇತೃತ್ವದಲ್ಲಿ ಒಂದು ಷಡ್ಯಂತ್ರ ನಡೀತು ಈ ದೇಶದಲ್ಲಿ. ಶಬರಿಮಲೆ ಸಾಮಾನ್ಯ ಜನರ ಬಂದು ಬದುಕನ್ನು ಹಸನ ಮಾಡಿರುವಂತ ನಂಬಿಕೆ ಇರುವಂತ ಒಂದು ದೇವರು ಅಯ್ಯಪ್ಪ ಸ್ವಾಮಿ. ಅಲ್ಲಿ ಒಂದು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯನ್ನು ಉದ್ಧ್ವಸ್ತಗೊಳಿಸಬೇಕು, ಮಹಿಳೆಯರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿ ಹೋರಾಟ ಮಾಡಿದ್ದು ಇದೇ ದೇಶದಲ್ಲಿ. ಅಟ್ಟಕ್ಕೆ ನಿಲ್ಲಿಲ್ಲ ಇದು. ಗೋಕರ್ಣಕ್ಕೆ ಬಂದ್ರು. ಈ ಹಿಂದಿದ್ದಕ್ಕೆ ನಾನು ಹೋಗಲ್ಲ. ಸೋಮನಾಥನ ದೇವಾಲಯ, ಅಯೋಧ್ಯೆ ಶ್ರೀರಾಮಚಂದ್ರ, ಕಾಶಿ, ಮಥುರಾ, ಇದ್ರ ಬಗ್ಗೆ ನಾನು ಈಗ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈ ಹಿಂದೂ ರಾಷ್ಟ್ರದ ಮೇಲೆ ಅನೇಕ ಸಂದರ್ಭದಲ್ಲಿ ಅನೇಕರು ಆಕ್ರಮಣಗಳನ್ನು ಮಾಡಿದ್ದಾರೆ. ಕಾಶಿ ಮೇಲೆ ಆಕ್ರಮಣ ಮಾಡಿದಂಥವ್ರು ಹಿಂದೂಗಳಲ್ಲ, ಮುಸಲ್ಮಾನರು. ಅಯೋಧ್ಯೆ ಮೇಲೆ ಆಕ್ರಮಣ ಮಾಡಿದಂಥವ್ರು ಹಿಂದೂಗಳಲ್ಲ, ಮುಸಲ್ಮಾನರು. ಮಥುರಾದ ಮೇಲೆ ಆಕ್ರಮಣ, ಕಾಶಿ ಮೇಲೆ ಮಾಡಿದಂಥವ್ರು ಹಿಂದೂಗಳಲ್ಲ, ಮುಸಲ್ಮಾನರು. ಆದ್ರೆ ಅರ್ಥ ಮಾಡ್ಕೊಳ್ಬೇಕಾದಂತ ಒಂದು ಸಂಗತಿ, ಹಿಂದೂಗಳಾಗಿದ್ದುಕೊಂಡು ನಮ್ಮ ತಿರುಪತಿಯನ್ನು ಮುಟ್ಕೊಂಡ್ರು, ಹಿಂದೂಗಳಾಗಿ ಇದ್ದುಕೊಂಡು ಶಬರಿಮಲೆ ಬಗ್ಗೆ ಆಚರಣೆಯನ್ನು ಮಾಡುವಂತ ದುರಾಲೋಚನೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಇವತ್ತು ಧರ್ಮಸ್ಥಳಕ್ಕೆ ಕೈ ಹಾಕಿದ್ದಾರೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆನಂದ ಸಂತೋಷವಾಗಿ ತಣ್ಣಗೆ ಇರಬಹುದು, ದರ್ಶನ ಕೊಡುವುದು. ಆದ್ರೆ ಅಲ್ಲೊಬ್ಬ ಅಣ್ಣಪ್ಪ ಸ್ವಾಮಿ ಇದ್ದಾನೆ. ಆ ಅಣ್ಣಪ್ಪ ಸ್ವಾಮಿ ಅಷ್ಟು ಸುಲಭಕ್ಕೆ ಬಿಡೋದಿಲ್ಲ. ಈ ರೀತಿಯ ಧರ್ಮದ ವಿರುದ್ಧವಾಗಿ ಯಾರು ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತವರಿಗೆ ಯಾವತ್ತೂ ಬಿಡೋದಿಲ್ಲ. ಆ ಸದಾ ಬಡಿಯುವಂತ ಕೆಲಸವನ್ನ ಈ ಹಿಂದೂ ಸಮಾಜದ ಮೂಲಕ ಮಾಡ್ತಾನೆ, ಈ ಹಿಂದೂ ಸಮಾಜದ ಮೂಲಕ ಮಾಡ್ತಾನೆ. ದುರ್ದೈವದ ಸಂಗತಿ ಇವತ್ತು ಕಮ್ಯುನಿಸ್ಟರ ಸೋಗಿನಲ್ಲಿ ನಮ್ಮ ಹಿರಿಯರೊಬ್ರು ಹೇಳ್ತಾ ಇದ್ರು, ಕಮ್ಯುನಿಸ್ಟರು ಅಂದ್ರೆ ಯಾರು ಅಂತ ಹೇಳಿದ್ರೆ ಈ ದೇಶಕ್ಕೆ ಕಮ್ಯುನಿಸ್ಟೇನ ತೋರಿಸಂತವ್ರು ಕಮ್ಯುನಿಸ್ಟರು ಅಂತ ಹೇಳಿ.
ಅವರು ಈ ರೀತಿಯ ಕೃತ್ಯವನ್ನು ಮಾಡ್ತಾ ಇದ್ದಾರೆ. ಯಾರ ಜೊತೆ ಸೇರ್ಕೊಂಡು? ಸಮೀರ್ ಅಂತ ಹೇಳಿ ಒಬ್ಬ ಹುಡುಗ ಇದ್ದಾನೆ, ಅವನ ಜೊತೆ ಸೇರ್ಕೊಂಡು, ಅವನೊಬ್ಬ ಯೂಟ್ಯೂಬರ್, ಅವನು ಯೂಟ್ಯೂಬರ್ ಸಮೀರನ ಜೊತೆಗೆ ಈ ಮಟ್ಟಣ್ಣ, ಗಿರೀಶ್ ಮಟ್ಟಣ್ಣ ಸೇರ್ಕೊಳ್ತಾರೆ. ಈ ಮಹೇಶ್ ತಿಮರೋಡಿ, ಅವನು ತಿಮರೋಡಿ ಅಂತ ಹೇಳಕ್ ಬೇಜಾರಾಯ್ತು, ಅವನೊಬ್ಬ ತಿರುಬಾಕಿ ಅಂತ ಹೇಳಿದ್ರೆ ಅದಕ್ಕೆ ಅಕ್ಷರಶಃ ಅರ್ಥ ಬರತ್ತೆ ಅಂತ ನಾನು ಅನ್ಕೊಂಡಿದ್ದಾನೆ. ಇಂಥ ತಿರುಬಾಕಿಗಳೆಲ್ಲ ಇವತ್ತಿನ ದಿವಸ ಹಿಂದೂ ಸಮಾಜವನ್ನ ಉದ್ಧ್ವಸ್ತಗೊಳಿಸುವಂತ ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾರೆ. ಹಿಂದೂ ಸಮಾಜ ಇದನ್ನ ಕ್ಷಮಿಸೋದಿಲ್ಲ. ನನ್ನ ಹತ್ರ ಪಟ್ಟಿನೇ ಇದೆ, ಬಹಳ ಡೀಟೇಲ್ ಆಗಿ ಹೇಳಿದ್ರೆ ಸಮಯ ಆಗಬಹುದು. ಒಬ್ಬೊಬ್ಬರ ಮೇಲೆ 30-35 ಕೇಸ್ಗಳಿದೆ. ದೇಶಕ್ಕೋಸ್ಕರ ಹೋರಾಟ ಮಾಡಿದಂತ ಕೇಸ್ಗಳಲ್ಲ ಇದು, ಧರ್ಮದ ಪರವಾಗಿ ಹೋರಾಟ ಮಾಡಿದಂತ ಕೇಸ್ಗಳಲ್ಲ ಇದು. ವಿಚಿತ್ರ ಕಾರ್ಯಗಳ ಶಕ್ತಿಗಳಿಗೆ ಶಕ್ತಿ ಕೊಡುವಂತ ಕಾರ್ಯವನ್ನು ಮಾಡಿದಂತ 35ಕ್ಕೂ ಹೆಚ್ಚು ಕೇಸ್ಗಳು ಇವರು ಮೂರು ಜನಗಳ ಮೇಲಿದೆ. ಇವರನ್ನ ನಂಬುತ್ತು ಸರ್ಕಾರ, ಇವರನ್ನ ನಂಬುತ್ತು ಸರ್ಕಾರ. ಯಾಕಂದ್ರೆ ಸರ್ಕಾರದಲ್ಲಿ ಇರೋರ ಮೇಲೆ ಎಲ್ಲರ ಮೇಲೂ ಕೇಸ, ಈ ತರದ ಅನೇಕ ಕೇಸ್ಗಳಿದೆ, ಭ್ರಷ್ಟಾಚಾರದ ಕೇಸ್ಗಳಿದೆ, ಇಡಿ ಹಗರಣಗಳಿದೆ. ಈ ತರದ ಪಟ್ಟಿ ಮಾಡಿದ್ರೆ ಸರ್ಕಾರದಲ್ಲಿ ಇರುವಂತದ್ದು ಪಟ್ಟಿಗಳನ್ನು ಮಾಡಿದ್ರೆ ಅವ್ರದ್ದು 30-35 ಕೇಸ್ ಆಗ್ಬಿಡ್ಬೋದು. ಹಾಗಾಗಿ ಇವರೆಲ್ಲ ಸಮಾನ ಮನಸ್ಕರಾಗಿ ಕೆಲಸ ಮಾಡಿರುವಂಥದ್ದು. ಧರ್ಮಸ್ಥಳದ ಬಗ್ಗೆ ಇವತ್ತು ಅಪಪ್ರಚಾರ ಮಾಡಲಿಕ್ಕೆ ದೊಡ್ಡ ಶಕ್ತಿ ಕೊಟ್ಟಿದ್ದು ಯಾರು ಅಂತ ಹೇಳಿದ್ರೆ ಇದೇ ಕಾಂಗ್ರೆಸ್ಸಿನ ಸರ್ಕಾರ, ಇದೇ ಕಾಂಗ್ರೆಸ್ಸಿನ ಸರ್ಕಾರ. ನಾನು ಕೇಳಿದ ಮೊನ್ನೆ ವಿಧಾನಸಭೆಯಲ್ಲಿ, ಏನಾಗಿದೆ ನಿಮಗೆ, ಯಾಕೆ ಈ ರೀತಿ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿ. ಅವ್ರು ಹೇಳಿದ್ರು, ಪರಮೇಶ್ವರ ನಿಂತ್ಕೊಂಡು, ನಾವು ಹಿಂದೂಗಳಲ್ಲೇನ್ರಿ ಅಂತ ಹೇಳಿದ್ರು. ನೀವು ಹಿಂದೂಗಳೇ, ಆದ್ರೆ ಹಿಂದುತ್ವನ ಮರ್ತಿರುವಂತ ಹಿಂದೂಗಳು ನೀವು ಅನ್ನೋಂಥ ಮಾತನ್ನ ಹೇಳಿದ್ದೇವೆ. ಹಿಂದುತ್ವಕ್ಕೆ ಶಕ್ತಿ ಕೊಡೋದ್ರ ಬದಲಾಗಿ ಹಿಂದೂಗಳ ಸರ್ವನಾಶವನ್ನು ಮಾಡಲಿಕ್ಕೆ ಪಣ ತೊಟ್ಟಿರುವಂತ ಹಿಂದೂಗಳು ನೀವು. ನಿಮಗೆ ನಮಗೆ ನಂಬಿಕೆ ಇಲ್ಲ ಇವತ್ತು ಹಿಂದೂಗಳ ಸಂರಕ್ಷಣೆ ಆಗತ್ತೆ ಅಂತ ಹೇಳಿ ಈ ಮಾತನ್ನ ಅಲ್ಲಿ ಹೇಳಿದ್ವಿ.